So hi hello everyone, welcome back to Thaja street food. Chakna ಕಲಾಸಿಪಾಳ್ಯದಲ್ಲಿ ಎದ್ದು ಚನ್ನಪಟ್ಟಣದಲ್ಲಿ ಬಿದ್ದು ಈಗ Mysore ಲ್ಲಿ ಒದಾಡ್ತಿದೆ. Mysore ದೇವೇಗೌಡ ಸರ್ಕಲ್ ಅಂತ ಏನೋ ಮೋಸ್ಟ್ಲಿ ಇದು. ಸೊ ಇಲ್ಲಿ ನಿಮಗೆ ಚಾಕ್ನ ಸಿಗುತ್ತೆ, SM Nati style chakna ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಿಮಗೆ ಚಾಕ್ನ ಒಂದೇ ಅಲ್ಲ ಗುರು, ಎಲ್ಲ ಕಡೆ ನಿಮ್ಗೆ ಸಿಕ್ಕಿದ್ರೆ 7-8 ಥರ ಚಾಕ್ನ ಏನು ಹೇಳ್ತಾರಲ್ಲ ಸ್ಪೇರ್ ಪಾರ್ಟ್ಸ್, ಅದು ಮಾತ್ರ ಸಿಗುತ್ತೆ. ಬಟ್ ಇಲ್ಲಿ ಫಿಶ್ಶು ಸಿಗುತ್ತೆ, ಚಿಕನಲ್ಲಿ ನಿಮಗೆ ಚಾಕ್ನ ಮಾಡಿಕೊಡ್ತಾರೆ, ಮಟನ್ ಚಾಪ್ ಸಿಗುತ್ತೆ, ವಡೆ ಸಿಗುತ್ತಂತೆ, ಆಮೇಲೆ ಮಟನ್ ಚಾಕ್ನ ಸಿಗುತ್ತಂತೆ. ಸೊ ಇಷ್ಟೊಂದು ಐಟಮ್ ಇದೆ. ಸೊ ಹೋಗಿ ಓನರ್ ಹತ್ರ ಹೆಚ್ಚಿನ ಡೀಟೇಲ್ ತಿಳ್ಕೊಂಡು ಚಾಕ್ನ ಟೇಸ್ಟ್ ಮಾಡ್ಕೊಂಡು, ಮಸಾಲ ಎಲ್ಲ ಓನ್ ಮಸಾಲ ಅಂತೆ, ಬಾಯಲ್ಲಿ ನೀರು ಬರ್ತೈತೆ ಮಾತಾಡ್ತಾ ಮಾತಾಡ್ತಾನೆ. ಸೊ ಬನ್ನಿ ಹೋಗೋಣ, ಹೋಗ್ಬಿಟ್ಟು ಟ್ರೈ ಮಾಡ್ಕೊಂಡು ಟೇಸ್ಟ್ ಹೆಂಗಿದೆ ತಿಳ್ಕೊಂಡು ಬರೋಣ. Location ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Mysore ಕಡೆ ಬಂದರೆ ಚಾಕ್ನ ಟ್ರೈ ಮಾಡ್ಕೊಂಡು ಹೋಗೋರು ಯಾರು ಇದ್ದರೆ ಟ್ರೈ ಮಾಡ್ಕೊಂಡು ಹೋಗ್ಬೋದು.
SM Nati style ಅಂತ ಹೋಟ್ಲು ಇಲ್ಲಿ ಓಪನ್ ಮಾಡಿ ಇವಾಗ 4 months ಆಯಿತು. ಮಧ್ಯಾಹ್ನದ ನಾಟಿ ಸ್ಟೈಲ್ ಊಟ ಎಲ್ಲ ಸಿಗ್ತಾಯಿತ್ತು. ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀವಿ. ಇವಾಗ ಏನಾದರೂ ಬಾರ್ಬಿಕ್ಯೂ ಚಿಕನ್ ಐಟಮ್ಸು ಮತ್ತು ಮಟನ್ ಚಾಕ್ನ ಇಲ್ಲಿ ಮೂವ್ ಆಗ್ತಿದೆ. ಚಾಕ್ನದಲ್ಲಿ ಒಂದು 8 ಐಟಮ್ ಇದೆ.
ಏನೇನು ಸಿಗುತ್ತೆ?
ಹಾರ್ಟು, ಕಿಡ್ನಿ, ಮಣ್ಣಿಲಿ, ಬೀಜ, ಬಳ್ಳಿ, ಜೇರು ಮತ್ತು ಆ ಎಕ್ಕೆಕಳ್ಳು, ಲಿವರು, ಆ ಥರ ಐಟಮ್ಸ್ ಇರುತ್ತೆ. ಚಾಪ್ಸ್ ಇದೆ, ಕೈಮಾ ಮಾಡ್ತೀವಿ. ಅದು ಬಿಟ್ಟರೆ ನೆಕ್ಸ್ಟು ಬಾರ್ಬಿಕ್ಯೂ ಐಟಮ್ಸಲ್ಲಿ ಲೆಗ್ಗು, ಲಾಲಿಪಾಪು, ಚಿಕನ್ ಟಿಕ್ಕಾ, ಲಿವರ್ ಗುಂಡ್ಕಾಯಿ, ಆಮೇಲೆ ಫಿಶ್ ಮಾಡ್ತೀವಿ.
ಫಿಶ್ಶು ಇದೆ, ಚಿಕನು ಇದೆ, ಮಟನು ಇದೆ, ಚಾಕ್ನಾನು ಇದೆ,
ಹಾಂ, ಅಂದರೆ ಮಟನ್ ಚಾಕ್ನ ಯಾರಿಗೆ ಇಷ್ಟ ಆಗಲ್ಲ ಅವರು ಚಿಕನ್ ಐಟಮ್ ಟ್ರೈ ಮಾಡ್ಬೋದು.
ಟ್ರೈ ಮಾಡ್ಬೋದು.
ಫಿಶ್ ಬೇಕಂದರೆ ಫಿಶ್ಶು ಸಿಗುತ್ತೆ, ಗ್ರಿಲ್ಲಲ್ಲಿ ಮಾಡ್ಕೊಡ್ತೀವಿ. ಇದು ಹೋಮ್ ಮೇಡು, ಮನೇಲೇ ಮಾಡೋದು. ಯಾವುದು ರೆಡಿಮೇಡ್ ಮಸಾಲೆ ಯಾವುದು ಯೂಸ್ ಮಾಡಲ್ಲ, ಎಲ್ಲ ಹೋಮ್ ಮೇಡ್ ಮಸಾಲೆ ಮಾಡ್ತೀವಿ.
ಓಕೆ
ಅದು ಬಿಟ್ಟರೆ ಇದು ಚಿಕನ್ ಲೆಗ್ಗು, ಬೋನ್ಲೆಸ್ ಸಿಗುತ್ತೆ, ಲಾಲಿಪಾಪ್ ಇದೆ, ಫಿಶ್ ಐಟಮ್ ಸಿಗುತ್ತೆ, ಸ್ಲೈಸು ಈ ಥರ.
ಓಕೆ. ಯಾವುದಿದೆ ಫಿಶು?
ಫಿಶ್ ಇದು ಪಾಂಪ್ಲೇಟು.
ಪಾಂಪ್ಲೆಟ್.
ಹಾಂ, ಪಾಂಪ್ಲೇಟ್ ಸಿಗುತ್ತೆ, ಜಿಲೇಬಿ ಸಿಗುತ್ತೆ. ಇದು ಚಿಕನ್ ಲಿವರು ಗ್ಲಿಸರ್ಡ್.
ಸೊ ಇದು ಮಸಾಲೆ ಆಲ್ರೆಡಿ ಮ್ಯಾರಿನೇಟ್ ಮಾಡಿದ್ರಲ್ಲ, ಇದು ಸೇಮ್ ಮಸಾಲಾನಾ?
ಹಾಂ ಹಾಂ, ಇದು ಚಿಕನ್ಗೆಲ್ಲ ಮ್ಯಾರಿನೇಟ್ ಮಾಡಿರ್ತೀವಿ.
ಅಲ್ಲ, ಈ ಮಸಾಲ ಇದು ಬೇರೆ ಅಲ್ಲ, ತೋರಿಸಿ ಒಂದ್ಸರಿ.
ಇದು ಬೇರೆ.
ಇದು ಬೇರೆ, ಇವಾಗ ನೀವು ಹಾಕಿರೋದು ಬೇರೆ ಇದು.
ಹ್ಞೂ.
ಓಕೆ, ಇದನ್ನು ಚಾಕ್ನ ಮಾಡ್ಕೊಡ್ತೀರಾ?
ಹಾಂ, ಚಿಕನ್ ಮಟನ್ ಯಾರು ತಿನ್ನಲ್ಲ ಅವ್ರಿಗೆ ಚಿಕನ್.
ಹಾಂ, ಮಟನ್ ಎಲ್ಲಿದೆ?
ಮಟನ್ ಆ ಕಡೆ ಇದೆ. ಇದು ಕಿಡ್ನಿ,
ಓ, ಕಿಡ್ನಿ.
ತಿಲಿ ಅಂತಾರೆ ಮಣ್ಣಿಲಿ. ಇದು ಆರ್ಟು, ಇದು ಎಕ್ಕೆ ಕಳ್ಳಿದೆ ಇಲ್ಲಿ, ಬೀಜ,
ಹ್ಞೂ,
ಇದು ಬಳ್ಳಿ, ಜೇರು,
ಓಕೆ.
ಅದು ಬಿಟ್ಟರೆ ಲಿವರು.
ಮೂರು ಲೆಫ್ಟ್. ಓಕೆ, ಯಾವಾಗ 7-8 ಐಟಮ್ ಇದ್ದೇ ಇರುತ್ತೆ.
ಹಾಂ, 7-8 ಐಟಮ್ ಇರುತ್ತೆ.
ಟೈಮಿಂಗ್ಸ್ ಹೇಳಿ ಅಂತ ಹೇಳ್ತೀರಾ ಇದು?
ಟೈಮಿಂಗ್ಸು 4 ಗಂಟೆ, ಸಾಯಂಕಾಲ 4 ಗಂಟೆಯಿಂದ 10 ಗಂಟೆವರೆಗೂ ಇರುತ್ತೆ.
ಅಡ್ರೆಸ್?
ಅಡ್ರೆಸ್ ಬಂದ್ಬಿಟ್ಟು Deve Gowda circle, old police station opposite, Mysore. Rate ಎಲ್ಲ ಕಾಲು ಕೆಜಿ 250 ಮಾಡ್ತಾಯಿದ್ವಿ.
ಹ್ಞೂ,
ಚಿಕನ್ ಎಲ್ಲ 100 ರುಪೀಸ್ ಇರುತ್ತೆ, ಲೆಗ್ ಎಲ್ಲ 60 ರುಪೀಸ್ ಇರುತ್ತೆ, ಫಿಶ್ ಎಲ್ಲ 60 ರುಪೀಸ್ ಇರುತ್ತೆ.
ಚಿಕನು 100 ರುಪೀಸು ಕಾಲು ಕೆಜಿಗಾ?
ಇಲ್ಲ, ಅದೆಲ್ಲ ಪ್ಲೇಟ್ ವೈಸ್ ಬರುತ್ತೆ.
ಪ್ಲೇಟ್ ವೈಸ್ ಬರುತ್ತೆ.
ಹ್ಞೂ, ಲಾಲಿಪಾಪ್ ಆದರೆ 4 ಪೀಸ್ ಬರುತ್ತೆ, ಬೋನ್ಲೆಸ್ ಎಲ್ಲ 7 ಪೀಸಸ್ ಬರುತ್ತೆ, 100 ರುಪೀಸ್ ಇರುತ್ತೆ. ಅದು ಬಿಟ್ಟರೆ ಇದು ಲೆಗ್ ಎಲ್ಲ 60 ರುಪೀಸ್ ಈಚ್ ಪೀಸು, ಫಿಶ್ ಎಲ್ಲ 60 ರುಪೀಸು. ಸರ್, ಇದು ಮೇಕೆದು ಕುರಿದು ಎರಡು ಮಿಕ್ಸಲ್ಲಿ ಇರುತ್ತೆ. ಸ್ಪಾಟಲ್ಲಿ ಹೋಗ್ಬಿಟ್ಟು ನಾವೇನೇ ಬೆಳಗ್ಗೆನೇ ಹೋಗಿ ನೋಡಿ ಐಟಮು ಚೆನ್ನಾಗಿದ್ರೆ ನಮ್ಗೆ ರೆಗ್ಯುಲರಾಗಿ ಒಂದು 3 ಅಂಗಡೀಲಿ ತರ್ತಾಯಿದ್ವಿ. ಒಳ್ಳೊಳ್ಳೆ ಮರಿ ಯಾವ್ದು ಚೆನ್ನಾಗಿ ಸಿಗುತ್ತೆ ಆ ಮಟನ್, ಫ್ರೆಶ್ ಮಟನ್ ತರೋದು.
ಬಂದವ್ರು
ಎಲ್ಲ ಅಂದರೆ ಯಾವುದು ಐಸಲ್ಲಿರೋದು, ಫ್ರಿಜ್ಜಲ್ಲಿರೋದು ಆ ಥರ ಯಾವುದೂ ತರಲ್ಲ. ಎಷ್ಟು ಸಿಗುತ್ತೆ ಅಷ್ಟು ಮಟನ್ ತರ್ತೀವಿ, ಅಷ್ಟು ಕ್ಲೋಸ್ ಮಾಡ್ತೀವಿ. ಬೇರೆ ಎಕ್ಸ್ಟ್ರಾ ಯಾವುದೋ ಐಸಲ್ಲಿ ಇಟ್ಕೊಂಡು ಮಾಡೋದು ಆ ಥರ ಯಾವುದೂ ತರಲ್ಲ.
ಹ್ಞೂ,
ಎಲ್ಲ ಹೋಗಿ ಬೆಳಗ್ಗೆನೇ ಹೋಗ್ಬಿಟ್ಟು ಯಾವುದು ಫ್ರೆಶ್ ಐಟಮ್ಸ್ ಇರುತ್ತೆ ಅಷ್ಟು ಮಾತ್ರ ತಗೋತೀವಿ ಅಷ್ಟೇ.
ಏನೇನಾಗಿದೆ? ಒಂದು ಚಾಟ್ ಮಸಾಲ, ಪೆಪ್ಪರಾ?
ಹಾಂ, ಚಾಟ್ ಮಸಾಲ.
ಯಾ ಫಿಶ್ಶು ಚಾಕ್ನ ಮಾಡೋ ಒಂದು ತವಾ ಮೇಲೆ ಮಾಡಿರುವಂಥ ಫಿಶ್ ಫ್ರೈ. ತವಾ ಅಂದರೆ ಫಿಶ್ ತವಾ ಫ್ರೈ ಮೇಲೆ ಮಾಡೋದು ಬೇರೆ, ಇದು ಬೆಂಕಿ ಆಲ್ರೆಡಿ ಹೊಡಿತಿರ್ತದೆ ನಿಮ್ಗೆ ಡೈರೆಕ್ಟಾಗಿ. ತವಾನಲ್ಲಿ ಬರೀ ಬಿಸಿ ಬರುತ್ತೆ, ಬಟ್ ಇದರಲ್ಲಿ ನಿಮಗೆ ಬೆಂಕಿ, ಕೆಂಡದಲ್ಲಿರೋ ಬೆಂಕಿ ಎಲ್ಲ ಹೊಡಿತಿರ್ತದೆ ತವಾ ಒಳಗಡೆಯಿಂದ, ಗ್ಯಾಪ್ ಇರುತ್ತಲ್ಲ ಅಲ್ಲಿ. ಸೊ ಸ್ಮೋಕಿ ಫ್ಲೇವರ್ ಜಾಸ್ತಿನೇ ಇರುತ್ತೆ ಫಿಶಲ್ಲಿ. ತವಾದಲ್ಲಿ ತಿಂದಿರ್ತಿದ್ವಿ, ಬಟ್ ಈ ಥರ ಬೆಂಕಿ ಹೊಡೆದು ಬಿಸಿಯಾಗಿರುವಂಥ ಒಂದು ಫಿಶ್ನ ಜಾಸ್ತಿ ತಿಂದಿಲ್ಲ, ಎಲ್ಲ ಒಂದೆರಡು ಸರಿ ತಿಂದಿದ್ದಷ್ಟೇ. ಚಟ್ನಿ ಮಾತ್ರ ಬಾಯಿ ನೀರು ಬರೋ ಥರ ಇದೆ ನನಗೆ ಮೊದಲೇನೆ. ಬಾ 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 ನೋಡುಗರು, ಮಾಂಸ ಬೆಂದಂಗೆ ಬೆಂದೋಗಿದೆ, ಮಾಮೂಲಿ ಮಟನ್ ಬೆಂದಂಗೆ ಬೆಂದೋಗ್ಬಿಟ್ಟಿದೆ ಇದು. ಸಣ್ಣ ಮೂಳೆ ಥರ ಪಾಂಪ್ಲೆಟ್ ಅಂತ ಇದು. ಓಹೋ ಹೋ, ಮಸಾಲ ಸಕ್ಕತ್ತಾಗಿದೆ ಇವ್ರದ್ದು, ಡಿಫ್ರೆಂಟ್ ಆಗಿದೆ. ನಾರ್ಮಲಾಗಿ ಎಲ್ಲರದ್ದು ಕೆಂಪು ಮಸಾಲ ಥರ ಇರುತ್ತೆ, ಕಲರ್ಫುಲ್ಲಾಗಿರುತ್ತೆ, ಬಟ್ ಇವ್ರದ್ದು ಕಲರ್ಫುಲ್ ಆಗಿರಲಿಲ್ಲ. ತಿನ್ಬಿಡೋಣ. ಚಟ್ನಿ ಮುಂಚೆ ತಿನ್ಬಿಡ್ತೀನಿ. ಅದ್ರ ಮೇಲೆ ಆಲ್ರೆಡಿ ಚಟ್ನಿ ಹಾಕಿದ್ದಾರೆ, ಪೆಪ್ಪರ್ ಪೌಡ್ರ್ ಹಾಕಿದ್ದಾರೆ, ಚಾಟ್ ಮಸಾಲ ಹಾಕಿದ್ದಾರೆ. ಚೆನ್ನಾಗಿದೆ ಅವರು. ಹೊಸ ರುಚಿ, ಹೊಸ ರುಚಿ ಅಂದರೆ ಮಸಾಲ ಸ್ಪೈಸಿ ಇದೆ, ಪ್ಲಸ್ ಅವ್ರು ಹಾಕಿರೋ ಚಾಟ್ ಮಸಾಲ, ಪೆಪ್ಪರು ಇದೆಲ್ಲನೂ ಒಟ್ಟೊಟ್ಟಿಗೆ ಸಿಗುತ್ತೆ ಫೀಲ್ ಮಾಡೋಕ್ಕೆ. ಖಾರ ಇದೆ, ಆಮೇಲೆ ಸ್ಮೋಕಿ ಫ್ಲೇವರ್ ನಿಮ್ಗೆ ಸಿಗುತ್ತೆ ತಿಂತ ತಿಂತ. ಕೆಂಡದಲ್ಲಿ ಸುಟ್ಟಿರೋ ಒಂದು ಬೆಂಕಿ ಸುಟ್ಟಿರೋಂಥ ಒಂದು ಫೀಲು ಡಿಫ್ರೆಂಟ್ ಆಗಿದೆ. ತವಾ ಫ್ರೈಗೂ ಇದಕ್ಕೂ ಸ್ವಲ್ಪ ನಿಮ್ಗೆ ವೇರಿಯೇಷನ್ ಸಿಗುತ್ತೆ, ಬಟ್ ಚೆನ್ನಾಗಿದೆ, ರುಚಿ ರುಚಿ ಆಗಿದೆ ಗುರು. ಚಿಕನ್ ಇದೆ, ಮಟನ್ ಇದೆ, ಎರಡೂ ತೊಗೊಂಬರ್ತೀನಿ ತಾಳಿ, ಇದನ್ನ ಮುಗಿಸ್ಕೊಂಡು.
ಹಾಂ.
ಹಾಂ ಹಾಕಿ. ಹಾರ್ಟು, ಕಿಡ್ನಿ, ಮಣ್ಣಿಲಿ, ಎಕ್ಕೆಕಳ್ಳು, ಲಿವರು, ಬಳ್ಳಿ, ಜೇರು.
ಕಿಡ್ನಿ, ಮಣ್ಣಿಲಿ, ಎಕೆಕಳ್ಳು, ಲಿವರು, ಬಳ್ಳಿ, ಗೇರು. ಹಾಂ.
ಟೋಟಲ್ 248 ಗ್ರಾಮು, ಕಾಲು ಕೆ ಜಿ. ಕಾಲು ಕೆ ಜಿ 250 ರೂಪಾಯಿ ಅಲ್ಲ?
ಹಾಂ.
Okay done.
ಹಾಂ, ಸೊ ನಾವಿಲ್ಲಿ ಚಿಕನ್ ಚಾಕ್ಣ, ಸೊ ಚಿಕನ್ ಚಾಕ್ಣನೂ ಸಿಗುತ್ತಿಲ್ವಾ, ಚಿಕನ್ ಚಾಕ್ಣ ತೊಗೊಂಡಿದ್ದೀನಿ. ಸ್ಪೈಸಿ ಜಾಸ್ತಿನೇ ಹಾಕ್ಸಿದ್ದೀನಿ. ಲಿವರು, ಗುಂಡ್ಕಾಯಿ ಇದಕ್ಕೆಲ್ಲ ಚಿಕನ್ ಲಿವರ್ಗೆಲ್ಲ ಈ ಸ್ಪೈಸಿ ಜಾಸ್ತಿ ಬಿದ್ದರೆ ಇನ್ನೂ ಸಖತ್ತಾಗಿರುತ್ತೆ. ಆಹಾ, ಹೆಂಗಿದೆ ಗೊತ್ತಾ? ಖಾರದ ಪುಡಿನೂ ಹಾಕ್ಸಿದ್ದೀನಿ, ಪೆಪ್ಪರ್ ಪುಡಿ, ಚಾಟ್ ಮಸಾಲ, ಚಟ್ನಿನ ಎರಡೆರಡು ಸರಿ ಹಾಕ್ಸಿದ್ದೀನಿ. ಬೇಕಂದರೆ ಹಾಕ್ಸ್ಕೊಬೋದು ನೀವು ಕೂಡ. ಬಿಸಿ ಬಿಸಿ ಸಖತ್ತಾಗಿದೆ, ಕರ್ಗೋಗುತ್ತೆ ಬಾಯಲ್ಲಿಟ್ರೆ, ಹಂಗೆ ಬೆಂದೋಗಿದೆ, ಕೈಯಲ್ಲೇ ಮೃದುವಾಗಿ ಹೋಗಿದೆ. ಉಪ್ಪು ಖಾರ ಜಾಸ್ತಿ ಇರ್ಬೇಕು ಇದಕ್ಕೆ. ಇವ್ರ ಮಸಾಲ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗುರು, ಭಾಳ ತುಂಬ ಸ್ಪೈಸಿ. ಮಸಾಲ ಟೇಸ್ಟೇ ಜಾಸ್ತಿ ಸಿಗುತ್ತೆ ಚಿಕನ್ ಲಿವರಲ್ಲಿ, ಮಜವಾಗಿದೆ. ಸ್ವಲ್ಪ ನಿಂಬೆ ಹಿಂಡ್ಕೊಂಡಿರೋದಕ್ಕಿಂತ ಸ್ವಲ್ಪ ಟ್ಯಾಂಗಿನೆಸ್ಸು ಚೆನ್ನಾಗಿದೆ. ಚಟ್ನಿ ಬೇಕಾಗೇ ಇಲ್ಲ, ಎರಡು ಸರಿ ನಿಮಗೆ ಚಟ್ನಿ ಇದ್ರ ಮೇಲ್ಗಡೆ ಬಿದ್ದರೆ ಈ ಚಟ್ನಿ ಹೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಚಟ್ನಿ ಮಾತ್ರ ಇವ್ರದ್ದು ಅಲ್ಟಿಮೇಟ್ ಆಗಿದೆ. ಚಟ್ನಿ ಸ್ಪೈಸಿ ಆಗಿದೆ, ರುಚಿ ರುಚಿಯಾಗಿದೆ, ಮಜವಾಗಿದೆ ಅವರು. ಇದೇ ಹಿಂಗಿದೆ ಅಂದರೆ ನಮ್ಮ ಮಟನ್ ಚಾಕ್ನ ಇನ್ನು ಹಂಗಿರ್ಬೇಕು. ಬೇಗ ಬೇಗ ತಗೊಬಿಡೋಣ ಬನ್ನಿ. ಲೆಗ್ ಪೀಸ್, ಬಿಸಿ ಬಿಸಿ ಲೆಗ್ ಪೀಸು ಸಿಗುತ್ತೆ 60 ರೂಪಾಯಿ. ಸೊ ಮಟನ್ ಚಾಕಣನೂ ಬಂದಿದೆ, ಕೈಯಲ್ಲಿದೆ ಮಟನ್ ಚಾಕಣ, ಬಿಸಿ ಬಿಸಿ ಮಟನ್ ಚಾಕಣ. ಸೊ ಎಲ್ಲ ಫ್ರೆಶ್ ಐಟಮು, ಆಮೇಲೆ ಫ್ರೆಶ್ ಖಾರ ಸಕ್ಕತ್ತಾಗಿರುತ್ತೆ. ನಿಂಬೆಹಣ್ಣು ಹಿಂಡ್ಕೊಂಡು ಅವ್ರು ಹಾಕಿರೋ ಚಟ್ನಿನ ಹೊತ್ಕೊಂಡು ಎತ್ಕೊಂಡು ತಿಂತಿದ್ರೆ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಈ ವೆದರ್ಗಂತೂ ಸಕ್ಕತ್ತಾಗಿರುತ್ತೆ. ಕಾಲು ಕೆಜಿ 250 ರೂಪಾಯಿ. ನಾರ್ಮಲಾಗಿ ಎಲ್ಲ ಕಡೆನೂ ಇದೇ ರೇಟೇನೇನೆ, ಜಾಸ್ತಿ ಏನಿಲ್ಲ, ಕಮ್ಮಿನೇನು ಆ ಥರ ಏನಿಲ್ಲ. ಚೆನ್ನಾಗಿದೆ. ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು, ಫ್ರೆಂಡ್ಸ್ ಎಲ್ಲ ಒಂದು 3-4 ಜನ ಫ್ರೆಂಡ್ಸ್ ಸೇರ್ಕೊಂಡು ಮಾಡ್ತಿರೋವಂಥದ್ದು. ಜನ ಕಮ್ಮಿ, ಕ್ವಾಲಿಟಿ ಜಾಸ್ತಿ. ಯಾವಾಗ ಜನ ಜಾಸ್ತಿ ಆಗ್ತಾರೋ ಕ್ವಾಲಿಟಿ ಏನಾಗುತ್ತೋ ಗೊತ್ತಿಲ್ಲ. ನೀವು Mysore ಕಡೆ ಬಂದರೆ ಆರಾಮಾಗಿ ಬಂದು ವಿಸಿಟ್ ಮಾಡ್ಬೋದು, ಟ್ರೈ ಮಾಡ್ಬೋದು. ಫ್ರೆಶ್ ಆಗಿದೆ. ಆ್ಯಕ್ಚುಲಿ ಲಿಮಿಟೆಡ್ ಮಟನು ತರೋವಂಥದ್ದು, ಮಟನ್ ಚಿಕನ್ ಎಲ್ಲ. ಸೊ ಜಾಸ್ತಿ ಮಟನ್ ಚಿಕನ್ ತಂದು ಇಕ್ಕಿ ಮಾಡೋವಂಥದ್ದೇನಿಲ್ಲ. ಫ್ರೆಶ್ ಆಗಿರೋ ಐಟಮು, ಒಟ್ಟಲ್ಲಿ ಫ್ರೆಶ್ ಇತ್ತು ನಾನು ನೋಡಿದಾಗ, ಫ್ರೆಶ್ ಆಗಿರೋ ಐಟಮು. ಖಾರ ಮಾತ್ರ ಮಸ್ತಾಗಿದೆ, ಸೂಪರಾಗಿದೆ. SM Nati style Chakna centre. Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ. ಸುತ್ತಮುತ್ತ ಬಂದರೆ ತಿನ್ನಿ, ಎಂಜಾಯ್ ಮಾಡಿ.